ಆರಾಧ್ಯ ದೈವರಾದಂತಹ ಪ್ರಾತಸ್ಮರಣೀಯ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಮಹಾಸ್ವಾಮೀಜಿಯವರು ಈ ಗ್ರಾಮಕ್ಕೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಈ ಗ್ರಾಮಸ್ಥರು ತೋರಿಸಿದಂತಹ ಶ್ರದ್ಧೆ, ಭಕ್ತಿ, ಭಾವನೆಗಳಿಗೆ ಪೂಜ್ಯ ಮಹಾಸ್ವಾಮೀಜಿಯವರು ಹರಸಿ ಆಶೀರ್ವಾದಗಳನ್ನ ಮಾಡಿ ಈ ಕ್ಷೇತ್ರವನ್ನ ಪುಣ್ಯಕ್ಷೇತ್ರವನ್ನಾಗಿ ಮಾಡಬೇಕು. ಈ ಆದಿಲಕ್ಷ್ಮಿ ಮಹಾಸನ್ನಿಧಿಯನ್ನ ಇಲ್ಲಿರುವಂಥ ಪವಿತ್ರ ಭಾವನೆಯನ್ನ ಸಾಕಷ್ಟು ಸ್ವಾಮೀಜಿಯವರು ಅರ್ಥಕೊಂಡು ಈ ಕ್ಷೇತ್ರ ಪುಣ್ಯ ಕ್ಷೇತ್ರ ಆಗ್ತದೆ ಅಂತೇಳಿ ಈ ಅಮ್ಮನವರ ಪ್ರಾರ್ಥನೆಯನ್ನ ಮಾಡಿ ಈ ಕ್ಷೇತ್ರ ಏನೆಲ್ಲ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ಕನಸನ್ನ ಕಂಡು ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ವರ್ಷಕ್ಕೆ ಮೂ- ಮೂರ್ನಾಲ್ಕು ಬಾರಿ ಈ ಗ್ರಾಮಕ್ಕೆ ಈ- ಈ ಒಂದು ಅಮ್ಮನವರ ಸನ್ನಿಧಿಗೆ ಭೇಟಿಯನ್ನ ಕೊಟ್ಟು ಅಮ್ಮನ ಆಶೀರ್ವಾದವನ್ನ ಪಡ್ಕೊಂಡು ಇವತ್ತು ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಪುಣ್ಯಕ್ಷೇತ್ರಗಳನ್ನ, ಧಾರ್ಮಿಕ ಕ್ಷೇತ್ರಗಳನ್ನ ಎಷ್ಟು ಎತ್ತರಕ್ಕೆ ಬೆಳೆಸಿದ್ದಾರೆ ಅಂತ ಒಂದೊಂದೇ ನಾವೆಲ್ಲ ಅರ್ಥ ಮಾಡ್ಕೊಂತ ಹೋದ್ರೆ ಅರಿಲಿಕ್ಕೆ ಆಗುದಿಲ್ಲ. ಇಲ್ಲಿರುವಂತ ದಸರಘಟ್ಟ ಪಕ್ಕದಲ್ಲಿರುವಂತ ದಸರಘಟ್ಟ ಚೌಡೇಶ್ವರಿ, ಕಬ್ಲಿ ಬಸವೇಶ್ವರ ಸ್ವಾಮಿ, ಕುಂದೂರು ಮಹಾಸಂಸ್ಥಾನ ಮಠ, ಹೀಗೆ ಎಲ್ಲವೂ ಒಂದಲ್ಲ ಒಂದು ಲೆಕ್ಕ ಹಾಕ್ತಾ ಹೋದ್ರೆ ಸಾಕಷ್ಟು ಪುಣ್ಯಕ್ಷೇತ್ರಗಳನ್ನ ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಸಾಂಸ್ಕೃತಿಕವಾಗಿ ವಿದ್ಯಾಕ್ಷೇತ್ರ ಆಗ್ಬೋದು, ಅನ್ನಕ್ಷೇತ್ರ ಆಗ್ಬೋದು, ವೈದ್ಯಕೀಯ ಕ್ಷೇತ್ರ ಆಗ್ಬೋದು, ಗೋಶಾಲೆಗಳಾಗ್ಬೋದು, ವೃದ್ಧಾಶ್ರಮಗಳಾಗ್ಬೋದು, ಇದೆಲ್ಲ ಮನಗಂಡು ಪೂಜ್ಯ ಮಹಾಸ್ವಾಮೀಜಿಯವರು ಈ ಒಂದು ಮನುಕುಲದಲ್ಲಿ ಸಾಕಷ್ಟು ಎಲ್ಲ ಜನರ ಉಪಕಾರಕ್ಕೋಸ್ಕರ ಪರೋಪಕಾರಾರ್ಥಂ ಇದಂ ಶರೀರಂ ಅಂತೇಳಿ ಮನುಷ್ಯ ಹುಟ್ಟಿದಾನೆ, ಹೋಗುವಂತ ಸಂದರ್ಭದಲ್ಲಿ ಏನೆಲ್ಲ ಪುಣ್ಯಕ್ಷೇತ್ರ ಪುಣ್ಯ ಕಾರ್ಯಗಳನ್ನ ಮಾಡಬೇಕು, ಮಗ ಭಗವಂತ ಒಳ್ಳೆ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಏನೆಲ್ಲ ಜನರ ಆರೋಗ್ಯಕ್ಕೋಸ್ಕರ ಉಳಿತಾಯಕ್ಕೋಸ್ಕರ ಏನೆಲ್ಲ ನಾವು ಸಾರ್ಥಕತೆಯನ್ನ ಮಾಡಬೇಕು ಅಂತೇಳಿ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಹಳ್ಳಿ ಹಳ್ಳಿ ಗ್ರಾಮೀಣ ಪ್ರದೇಶಕ್ಕೆ ಸುತ್ತಿ, ಆದಿಹಳ್ಳಿ ಅಂತ ಅಂದ್ರೆ ಬಹಳ ವಿಶೇಷವಾದಂತ ಒಂದೊಂದು ಮರಗಳು ಕೂಡ ಅವರ ಹೆಸರು ಹೇಳ್ತದೆ. ಇಡೀ ನಮ್ಮ ಇಲ್ಲಿ ಕೊಟ್ಟಿರುವಂತ ಜಾಗವನ್ನೆಲ್ಲ ಸುತ್ತಿ ಸ್ವಾಮೀಜಿಯವರು ಇಲ್ಲಿ ಇಂಥ ಗಿಡ ಬರ್ಲಿ, ಇಂಥ ಸಸಿ ಬರ್ಲಿ, ಇಲ್ಲಿ ಹಳ್ಳಿ ಮರ, ಬೇವಿನ ಮರ, ಈ ದೇವಸ್ಥಾನ, ಈ ಗ್ರಾಮಸ್ಥರ ಹೃದಯದಲ್ಲಿ ಸದಾಕಾಲ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಮನಗಂಡು ಅವರ ಅರಸಿ ಆಶೀರ್ವಾದಗಳನ್ನ ಮಾಡಿ ಅವರು ಹಾಕಿಕೊಟ್ಟಂತಹ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಒಳ್ಳೆ ಭಾವನೆಯಿಂದ, ಬರೀ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಇತಿಹಾಸ ಅಷ್ಟೇ ಅಲ್ಲ, ಯಾವುದೇ ಜಿಲ್ಲೆಗೆ ಹೋದ್ರೂ ಕೂಡ ಚಿಕ್ಕಮಗಳೂರು ಜಿಲ್ಲೆ ಆಗ್ಬೋದು, ಕೋಲಾರ, ಚಿಕ್ಕಬಳ್ಳಾಪುರ, ಇಡೀ ನಮ್ಮ ಮೈಸೂರು, ತಮಿಳುನಾಡು, ಆಂಧ್ರ ಎಲ್ಲ ಕಡೆ ಪರಮ ಪೂಜ್ಯ ಮಹಾಸ್ವಾಮೀಜಿಯವರು ಅವರು ತೋರಿಸಿದಂತಹ ಸನ್ಮಾರ್ಗದಲ್ಲಿ ಅವರು ಗುರು ತೋರಿದ ದಾರಿ ತಿಂಗಳ ಮಾಮನ ತೇರು. ನಾವು ಪ್ರತಿ ತಿಂಗಳು ಹುಣ್ಣಿಮೆ ಕಾರ್ಯಕ್ರಮವನ್ನ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಇವತ್ತು ಆದಿಹಳ್ಳಿ ಪವಿತ್ರವಾದಂತಹ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ನೂರ ಇಪ್ಪತ್ತೇಳನೇ ಹುಣ್ಣಿಮೆ ಒಂದು ಕಾರ್ಯಕ್ರಮಕ್ಕೆ ನಾವು ಇವತ್ತು ಬಂದು ತಲುಪಿದ್ದೀವಿ. ಇಂಥ ಜಾತ್ರಾ ಮಹೋತ್ಸವದಲ್ಲಿ ಪರಮ ಪೂಜ್ಯ ಮಹಾಸ್ವಾಮೀಜಿಯವರ ಸ್ಮರಣೆಯನ್ನ ಮಾಡಿ ಇವತ್ತು ಹಳ್ಳಿಗಳು ಬೆಳಿಬೇಕು, ಗ್ರಾಮೀಣ ಜನರು ಉದ್ಧಾರ ಆಗಬೇಕು, ಒಂದು ಶೈಕ್ಷಣಿಕ ಒಂದು ಕ್ಷೇತ್ರದಲ್ಲಿ ನಮ್ಮ ಮಕ್ಕಳು ಬಹಳಷ್ಟು ಎತ್ತರಕ್ಕೆ ಬೆಳಿಬೇಕು ಅಂತೇಳಿ ಇವತ್ತು ಐನೂರು ವಿದ್ಯಾಸಂಸ್ಥೆ ಇರುವಂತ ಸಂದರ್ಭದಲ್ಲಿ ಸುಮಾರು ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಇವತ್ತಿಗೂ ಕೂಡ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾಕ್ಷೇತ್ರವನ್ನ ಕಟ್ಟಿ ಬೆಳೆಸಿದಂತಹ ನಮ್ಮ ಪೂಜ್ಯ ಮಹಾಸ್ವಾಮೀಜಿಯವರ ಇವತ್ತೆಲ್ಲ ನಾವು ಸ್ಮರಣೆ ಮಾಡಬೇಕಾಗ್ತದೆ.
ವರ್ಷವೂ ಕೂಡ ನಮ್ಮೆಲ್ಲರಿಗೂ ಕೂಡ ಜನ್ಮ ಕೊಟ್ಟಂತ ಈ ಪವಿತ್ರ ತಾಣವಾಗಿರ್ತಕ್ಕಂಥ ಆದಿಹಳ್ಳಿಯಲ್ಲಿ ತಾಯಿ ಲಕ್ಷ್ಮೀ ದೇವಿಯ, ಆದಿಲಕ್ಷ್ಮೀ ದೇವಿಯ ವಾರ್ಷಿಕ ಜಾತ್ರೆಯ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಭಾಗವಹಿಸಿದ್ದೇವೆ. ಜೊತೆಯಲ್ಲಿ ಗುರು ತೋರಿದ ದಾರಿಯಲ್ಲಿ ಬೆಳದಿಂಗಳ ತೇರಿನ ಕಾರ್ಯಕ್ರಮವೂ ಕೂಡ ಸಾಕಾರ ಆಗ್ತಾ ಇದೆ. ಇಂತಹ ಒಂದು ಪರಮ ಪವಿತ್ರ ಕಾರ್ಯಕ್ರಮದಲ್ಲಿ ತಾಯಿಯನ್ನು ಸ್ಮರಿಸಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ವೇದಿಕೆಯಲ್ಲಿ ಉಪಸ್ಥಿತರಿರುವ ಆದಿಚುಂಚನಗಿರಿ ಮಹಾಸಂಸ್ಥಾನ ಹಾಸನ ಮತ್ತು ಕೊಡಗು ಜಿಲ್ಲೆಯ ಸ್ವಾಮಿಗಳಾಗಿ, ಕಾರ್ಯದರ್ಶಿಗಳಾಗಿ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಶಂಭುನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ಶಿವಪುತ್ರ ಸ್ವಾಮಿಗಳ ಉಪಸ್ಥಿತಿಯೂ ಇದೆ. ಕ್ಷೇತ್ರದ ಶಾಸಕರಾಗಿ ಪ್ರಸ್ತುತ ಕರ್ನಾಟಕ ಹೌಸಿಂಗ್ ಬೋರ್ಡ್ ಚೇರ್ಮನ್ ಆಗಿ, ಗೃಹ ಮಂಡಳಿಯ ಅಧ್ಯಕ್ಷರಾಗಿ ದಿಟ್ಟವಾಗಿ ನೇರವಾಗಿ ಮಾತನಾಡ್ತಕ್ಕಂಥ ಸಹೃದಯಿ ಶಿವಲಿಂಗೇಗೌಡರು ಕಾರ್ಯನಿಮಿತ್ತ ಮಾತನಾಡಿ ಅನುಮತಿಯನ್ನ ಪಡೆದು ಹೋಗಿದ್ದಾರೆ. ಅವರನ್ನು ಕೂಡ ನೆನಪು ಮಾಡಿಕೊಂಡು ಬಾಬು ಅವರೇ, ಕುಮಾರಣ್ಣವರೇ, ಇಷ್ಟು ಹೊತ್ತು ನಿಮ್ಮೆಲ್ಲರನ್ನು ಕೂಡ ಉದ್ದೇಶಿಸಿ ಅರ್ಥಪೂರ್ಣ ಮಾತುಗಳನ್ನ ಆಡಿದ್ರೆ ಹೇಗೆ ಆಡಬೇಕು ಅಂತಕ್ಕಂಥದ್ದನ್ನ ತಿಳಿಸಿಕೊಟ್ಟಂತ ಶ್ರೇಷ್ಠ ಉಪನ್ಯಾಸಕರಾಗಿ, ಪ್ರೊಫೆಸರ್ ಆಗಿ, ನೆಲಮೂಲದ ಸಂಸ್ಕೃತಿಯಿಂದ ಒಡಮೂಡಿ ಬಂದಂತ ಪ್ರೊಫೆಸರ್ ಮಲ್ಲೇಶ್ ಗೌಡರ ಮಾತುಗಳನ್ನ ಕೇಳಿದ್ದೇವೆ. ನಮ್ಮ ವೇದಿಕೆಯ ಹಿಂದೆ ಮತ್ತು ಮುಂದೆ ಅಷ್ಟೇ ಘನತರವಾಗಿರ್ತಕ್ಕಂಥ ವ್ಯಕ್ತಿತ್ವಗಳು ಕೊಡ್ತಿದ್ದಾವೆ. ಇವತ್ತಿನ ಪವಿತ್ರ ಕಾರ್ಯಕ್ರಮದಲ್ಲಿ ಬಂದಂತ ಎಲ್ಲ ತಾಯಂದಿರೇ, ಆಸ್ತಿಕ ಮಹಾಶಯರೇ, ಆದಿಹಳ್ಳಿಯ ಜಾತ್ರೆ ಕಾರ್ಯಕ್ರಮ ಅಂದ್ರೆ ನಮ್ಮ ಒಂದು ವಿಶೇಷವಾದ ಒಂದು ಅನುಭೂತಿಯನ್ನ ಕೊಡುತ್ತೆ. ಬೆಳಗ್ಗೆ ಪ್ರಾರಂಭ ಮಾಡಿ ನಿಮ್ಮ ಸ್ವಾಮಿಗಳಿಗೆ ಕೇಳಲಿಕ್ಕೆ ಎಷ್ಟು ಬೇಗ ಹೋಗ್ಬೇಕು ಅಂತ ಬೆಂಗಳೂರಿನಿಂದ ಸ್ವಾಮಿಗಳು ಹೇಳಿದ್ರು ಏಳು ಗಂಟೆಗೆ ಬಂದ್ರೆ ಸಾಕು ಅಂತ. ಅಲ್ಲಿಂದ ಬರ್ಲಿಕ್ಕೆ ಎಷ್ಟೊತ್ತಾಗುತ್ತೆ ಅಂತ ಕೇಳಿದೆ. It takes just two hours, ಎರಡು ಗಂಟೆ ಸಾಕು ಅಂದ್ರು. ಆ ಎರಡು ಗಂಟೆ ಲೆಕ್ಕ ಹಾಕೊಂಡು ಬೆಂಗಳೂರಿಂದ ಹೊರಟ್ರೆ ಮೂರುವರೆ ಗಂಟೆ ಆಯ್ತು. ಅದಕ್ಕೋಸ್ಕರ ಏಳು ಗಂಟೆಗೆ ಬರ್ಬೇಕಾಗಿರೋ ನಾವು ನಿಮ್ಮೆಲ್ಲರನ್ನು ಕೂಡ ರಸ್ತೆಯಲ್ಲಿ ನಿಲ್ಲಿಸಿ ಎಂಟು ಎಂಟು ಕಾಲು ಬರಲಿಕ್ಕೆ ಅವಕಾಶ ಆಯಿತು. You are the reason for that. ಆದ್ರೆ ಯಾಕೋ ಏನೋ ಕಾರಣ ಇವತ್ತು ನಮ್ಮ ಆದಿಹಳ್ಳಿಯ ಜಾತ್ರೆಯ ಕಾರ್ಯಕ್ರಮ ಒಂಥರ ವಿಶೇಷ ಅನ್ನಿಸ್ತು. ಯಾಕೆ ಇರ್ಬೋದು ಅಂತ ಯೋಚನೆ ಮಾಡಿದ್ರೆ, ದೇವಿ ಕುಳಿತುಕೊಳ್ಳಿಕ್ಕೆ ಇಷ್ಟು ವರ್ಷ ಮಳೆಯಿಂದ ಸೋರ್ತಕ್ಕಂಥ ಮುರಿದೋಗಿರ್ತಕ್ಕಂಥ ಹಂಚುಗಳಲ್ಲಿ ಹಂಚಿ ಹೆಂಚಿನ ಮನೆಯಲ್ಲಿ ತಾಯಿಯನ್ನು ಕೂಡಿಸ್ತಾ ಇದ್ವಿ. ಈ ವರ್ಷ ಸುಂದರವಾಗಿರ್ತಕ್ಕಂಥ ಮನೆಯನ್ನ ತಾಯಿಗೆ ಕಟ್ಟಿಸಿ ಮೆರೆ ವಿಗ್ರಹಗಳನ್ನು ಕೂಡಿಸುವ ಕೂಡಿಸುವ ಕೆಲಸವನ್ನು ಮಾಡಿ ನೀವೆಲ್ಲರೂ ಕೂಡ ಎಷ್ಟೊಂದು ಭಕ್ತಿಯಿಂದ ಅಲ್ಲಿ ನಿಂತಿದ್ರಿ ಅಂತಂದ್ರೆ, ಆ ಭಕ್ತಿಯನ್ನು ನೋಡಿ ತುಂಬಾ ಸಂತೋಷ ಆಯಿತು. ಅದಕ್ಕೋಸ್ಕರ ಈ ವರ್ಷದ ಜಾತ್ರೆ ವಿಶೇಷ ಅಂತ ಅನ್ನಿಸ್ತು. ಜಾತ್ರೆಗಳು ಯಾಕೆ ಬೇಕು, ಕಾರ್ಯಕ್ರಮಗಳು ಯಾಕೆ ಬೇಕು, ಬೆಳದಿಂಗಳ ಉತ್ಸವ ಯಾಕೆ ಬೇಕು ಅಂತ ಸೂಕ್ಷ್ಮವಾಗಿ ಅವರು ಹೇಳಿದ್ದಾರೆ. ಇಲ್ಲಿ ಬಂದು ನಾವೆಲ್ಲರೂ ಕೂಡ ಕೊಡ್ತಿದ್ದೇವೆ. ಒಂದ್ ವೇಳೆ ಒಂದ್ ಎರಡು ದಿನ ಸ್ನಾನ ಮಾಡ್ಲಿಲ್ಲ ಅಂತಂದ್ರೆ ಪಕ್ಕ ಇರೋರಿಗೆ ಈಸಿಯಾಗಿ ಗೊತ್ತಾಗೋಗುತ್ತೆ, ಹೌದಲ್ಲ? ಛೇ, ಇವಾಗ ಸ್ನಾನ ಮಾಡಿಲ್ಲ ಅಂತ ಬೇಜಾರಾಗುತ್ತೆ. ಆದ ತಕ್ಷಣ ಏನ್ ಮಾಡ್ತೇವೆ, ಅಲ್ಲೊಂದಷ್ಟು ಸೋಪ್ ತಗೊಂಡು ಸ್ನಾನದ ಮನೆಗೆ ಹೋಗಿ ಸ್ನಾನ ಮಾಡಿ ಬಂದ್ರೆ ಮತ್ತೆ ಮತ್ತೆ ಘಮ ಘಮ ಅನ್ನತ್ತೆ. ಎಷ್ಟೊತ್ತು? ಸಂಜೆವರೆಗೂ. ಅಂದ್ರೆ ಹೊರಗಿನ ದೇಹದಲ್ಲಿ ಕೊಳೆ ಇದ್ರೆ ತೊಳ್ಕೊಳ್ಳಿಕ್ಕೆ ಸೋಪುಗಳಿದಾವೆ, ಡಿಟರ್ಜೆಂಟ್ಸ್ ಇದಾವೆ. ತತ್ಕಾಲಕ್ಕೆ ಏನಾರ ಸ್ವಲ್ಪ ಶಮನ ಮಾಡ್ಕೊಳ್ಬೇಕು ಅಂದ್ರೆ ಕಾಸ್ಮೆಟಿಕ್ಸ್ ಇದಾವೆ. ಮೊನ್ನೆ ನಿಮ್ ಶಂಭುನಾಥ ಸ್ವಾಮಿಗಳು ಒಂದ್ ಎಂಟು ದಿನ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಂಡ್ರು, ಗೊತ್ತಾ ನಿಮ್ಗೆ? As a result he has lost four to five K Gs. ಅಜ್ಜಿ ಕುಳಿತುಕೋ, ಅಜ್ಜಿ ಚೇರ್ ಯಾರೋ ಕಿತ್ಕೊಂಡಿದ್ದರು, ಕುಳಿತುಕೋ. ಹೊರಗೆ ಕೊಳೆ ಇದ್ರೆ ಏನ್ ಉಪಯೋಗಿಸ್ಬೇಕು ಅಂತ ಹೇಳ್ದೆ, ಬೇಗ ಹೇಳಿ, ನಾನು ಹೊರಡ್ಬೇಕು, ಬೆಳಿಗ್ಗೆ ಭಾನುವಾರ ಇದೆ, ನೀವೇನಿಲ್ಲ ಆರ್ಕೆಸ್ಟ್ರಾ ಕೇಳಕ್ ಆರಾಮಾಗಿ ಕುಳಿತಿದ್ದೀರಿ, ನಾವು ದೂರ ಹೋಗ್ಬೇಕಲ್ವಾ? ಹೊರಗೆ ಕೊಳೆ ಇದ್ರೆ ನೀರಿದೆ, ಸೋಪಿದೆ. ಅದೇ ದೇಹದ ಒಳ ಹೊರಗಡೆ ಕೊಳೆ ಇದ್ರೆ ಇಲ್ಲಿಂದ ಓಡಿಸ್ಕೊಳ್ಬೋದು. ಮತ್ತೆ ನಮ್ಮ ಪ್ರೊಫೆಸರ್ ಮಲ್ಲೇಶ್ ಗೌಡ್ರು ಹೇಳಿದ್ರು, ಭೂತಾಯಿಯನ್ನ ಯಾವ ರೀತಿ ನೋಡ್ತಾ ಇದ್ದೇವೆ. ಭೂಮಿ ತಾಯಿ ಲಕ್ಷ್ಮೀದೇವಿ, ಕೇವಲ ಆದಿಹಳ್ಳಿಲಿ ಕೊಡ್ತಿರ್ತಕ್ಕಂಥ ತಾಯಿ ನಮ್ಮ ಲಕ್ಷ್ಮೀದೇವಿ ಸಕಲ ಬ್ರಹ್ಮಾಂಡದ ಅಖಂಡ ಭೂಮಿಗಳ ಒಂದು ಸಾಂಕೇತಿಕವಾಗಿರ್ತಕ್ಕಂಥ ಪ್ರತಿನಿಧಿ. ನಾವು ನೀವೆಲ್ಲ ಹುಟ್ಟಿದ ಕಾಲದಲ್ಲಿ ಮನೆಗಳಲ್ಲಿ, ಹಳ್ಳಿಗಳಲ್ಲಿ ಯಾರಾದ್ರೂ ಗೊಬ್ಬರವನ್ನ ತೆಗೆದುಕೊಂಡು, ಯಾವ ಯಾವ ಗೊಬ್ಬರ, ರಾಸಾಯನಿಕ ಗೊಬ್ಬರವನ್ನ ಭೂಮಿಗೆ ಹಾಕಿದ್ರೆ ಏನ್ ಬಂತಪ್ಪ ದರಿದ್ರ ಅಂತ ಬೈತಾ ಇದ್ರು. ಭೂಮಿಗೆ ರಾಸಾಯನಿಕ ಗೊಬ್ಬರ ಹಾಕ್ಲಿಕ್ಕೆ ಬಿಡ್ತಾ ಇರ್ಲಿಲ್ಲ. ಎಷ್ಟು ಜನ ಗೊತ್ತೋ ಗೊತ್ತಿಲ್ಲ. ಯಾಕೆ ಹಾಕ್ಬಾರ್ದು ಅಂತಂದ್ರೆ ನಿನ್ನ ಹೊಟ್ಟೆಗೆ ವಿಷ ಸುರಿದ್ರೆ ಏನಾಗುತ್ತೆ ಅಂತ ಕೇಳ್ತಿದ್ರು ಅಜ್ಜಿದಿರು. ಹೊಟ್ಟೆಗೆ ವಿಷ ಸುರಿದ್ರೆ ವ್ಯಕ್ತಿ ಹಾಳಾಗ್ತಾನೆ. ನಮ್ಮ ಹೊಟ್ಟೆ ತುಂಬಿಸ್ತಕ್ಕಂಥ ಭೂತಾಯಿಯ ಒಡಲಿಗೆ ಹೋಗಿ ಹೋಗಿ ವಿಷ ಸುರಿತಾ ಇದ್ದೀವಲ್ಲ ಅಂತ ನೋವು ಅವತ್ತಿಗಿತ್ತು. ನಮ್ಗೆ ಯಾರು ಅರ್ಥ ಆಗ್ಲಿಲ್ಲ. ಕಾರಣ, ಬೇರೆ ದೇಶದವ್ರ ಹತ್ರ ಕೈ ಚಾಚಿ ಭಿಕ್ಷೆ ಬೇಡ್ತಿದ್ವಿ. ಹಾಗಾಗಿ ನಮ್ಮ ಹೊಟ್ಟೆ ಒಳಗಡೆ ವಿಷವನ್ನು ತುಂಬಿ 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 ಸತ್ತಿಲ್ಲ, ಆದ್ರೆ ಸಾಯೋದ್ಕಿಂತ ಹೆಚ್ಚಿನದಾಗಿ ಬದುಕ್ತಾ ಇಲ್ಲ.
ಆಯುರ್ವರ್ಷ ಶತಾಂ ಋಣಾಂ ಪರಿಮಿತಂ, ನೂರು ವರ್ಷ ಬದುಕಲಿಕ್ಕೆ ಅಂತ ಬಂದವರು ನೂರು ವರ್ಷ ಬದುಕ್ತಾ ಇದ್ದೇವೆ. ಆದ್ರೆ ಬದುಕೋ ರೀತಿ ಹೇಗಾಗಿದೆ? ಈ ಕಡೆ ಸಾಯಾಗೂ ಇಲ್ಲ, ಈ ಕಡೆ ಬದುಕಲಿಕ್ಕೂ ಅವಕಾಶ ಇಲ್ಲ. ಇಂತಹ ಕೆಟ್ಟ ರೋಗಗಳನ್ನ ಹೊತ್ತು ಬದುಕ್ತಾ ಇದ್ದೇವೆ. ಇಂತಹ ಕೆಟ್ಟ ರೋಗಗಳು ಬರೋದಕ್ಕೂ ಮುಂಚೆ ಒಳಗಡೆ ತುಂಬಿಕೊಂಡಿರ್ತಕ್ಕಂಥ ಈ ರಾಸಾಯನಿಕ ವಸ್ತುಗಳನ್ನ ಈಚೆಗೆ ತೆಗಿಲಿಕ್ಕೋಸ್ಕರ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಂಡದ್ದು ನೀವು. ಪ್ರತಿ ವರ್ಷ ನೀವು ಆಯುರ್ವೇದಿಕ್ ಟ್ರೀಟ್ಮೆಂಟ್ ನ ತೆಗೆದುಕೊಂಡ್ರೆ ಹೊರಗಡೆ ಇರ್ತಕ್ಕಂಥದನ್ನ ತೊಳಿಲಿಕ್ಕೆ ನೀರು ಮತ್ತು ಸೋಪು ಅಂತ ಹೇಳಿದೆ. ಒಳಗಡೆ ಇರ್ತಕ್ಕಂಥ ಕೊಳೆ ಇದೆಯಲ್ಲ, ದೇಹದ ಒಳಗಡೆ, ಮನಸ್ಸಿನ ಒಳಗಡೆ ನಾನು ಹೇಳ್ತಾ ಇಲ್ಲ ಇನ್ನು, ದೇಹದ ಒಳಗಡೆ ಇರ್ತಕ್ಕಂಥ ಟಿಶ್ಯೂಸ್ ಯಾವುದರಿಂದ ಆಗಿದೆ? ಸೆಲ್ಸ್ ಇಂದ ಆಗಿದೆ. ಜೀವಕೋಶಗಳಿಂದ ತುಂಬಿರ್ತಕ್ಕಂಥ ಈ ದೇಹ ನೋಡಿ, ಹಳ್ಳಿಗಳಲ್ಲಿ ಹಿಂದೆ ದೀಪ ಹಚ್ತಿದ್ರು, ಹೌದಾ? ಈಗ ಯಾರು ಹಚ್ಚೋದಿಲ್ಲ. ದೀಪ ಹಚ್ಚಿ ಆರಬಾರ್ದು ಅಂತ ಸುತ್ತ ಒಂದು ಗ್ಲಾಸ್ ಹಾಕ್ತಾ ಇದ್ರು, ಗೊತ್ತಲ್ಲ? ಪ್ರಾರಂಭದಲ್ಲಿ ದೀಪ ಚೆನ್ನಾಗಿ ಉರಿತಿರ್ತಿತ್ತು. ಮೊದಲನೇ ದಿನ ಮುಗಿದು ಎರಡನೇ ದಿನಕ್ಕೆ ಬರ್ತದಂಗೆ ಸ್ವಲ್ಪ ಮಂಕಾಗೋದು. ಮೂರು ನಾಲ್ಕು ಐದು ಆರು ಏಳು ಒಂದು ವಾರ ಆಗೋ ಹೊತ್ತಿಗೆ ಪೂರ್ಣ ಮಂಕಾಗೆ ಹೋಗ್ತಿತ್ತು. ಯಾಕೆ? ಒಳಗಡೆ ಉರಿಯೋ ದೀಪ ಉರಿತಾನೆ ಇದೆ, ಆದರೆ ಹೊರಗೆ ಬರ್ತಕ್ಕಂಥ ಬೆಳಕು ಮಾತ್ರ ಕಣ್ಣಿಗೆ ಕಾಣದಂಗೆ ಕಾಣೆ ಆಗ್ತಾ ಇದೆ. ಹೊರಗಡೆ ಉರಿತಾ ಇಲ್ವಾ? ಉರಿತಾ ಇದೆ, ಹೊರಗಡೆ ಕಾಣಿಸ್ತಾ ಇಲ್ಲ. ಯಾಕೆ? ಬೆಳಕು ಮತ್ತು ನೋಡುವ ಹೊರಗಿನ ಮಧ್ಯದಲ್ಲಿ ಒಂದು ಗ್ಲಾಸಿನ ಮೇಲೆ ಇದ್ದಂತ ಗ್ಲಾಸು ಕ್ಲೀನ್ ಆಗಿರ್ಬೇಕಾಯ್ತು. ಇವಾಗ ಏನಾಗಿದೆ? ಕಿಟ್ಟ ಕಟ್ಟಿಕೊಂಡಿದೆ, ಧೂಳು ಕುಳಿತುಕೊಂಡಿದೆ. ಹೇಗೋ ಹಾಗೆ ರಾಸಾಯನಿಕಗಳನ್ನ ಹಾಕಿ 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 ನಮ್ಮ ದೇಹದ ಒಳಗಡೆ ಇರ್ತಕ್ಕಂಥ ಜೀವಕೋಶಗಳ ಪ್ರತಿಯೊಂದು ಕೋಶದ ಒಳಗಡೆಗೆ ಟಾಕ್ಸಿನ್ಸ್ ಸೇರ್ಕೊಂಡ್ಬಿಟ್ಟಿದ್ದಾವೆ. ಆ ಟಾಕ್ಸಿನ್ನು ಕೂಡ ತೆಗಿಲಿಕ್ಕೆ ನಮ್ಮ ಆಯುರ್ವೇದದಲ್ಲಿ ಟ್ರೀಟ್ಮೆಂಟ್ ಇದೆ, ಅದನ್ನು ಕೂಡ ತೆಗಿಬೋದು. ವರ್ಷ ವರ್ಷ ಅದನ್ನು ನೀವು ಮಾಡಿಸ್ಕೊಳ್ತಾ ಇದ್ರೆ ಆಗ್ಲೂ ನೂರು ವರ್ಷ ದೇಹವನ್ನು ಇಟ್ಕೊಳ್ಬಹುದು. ನನಗೆ ಹೇಳಲಿಕ್ಕೆ ಹೊರಟದ್ದು, ಹೊರಗಿನ ದೇಹದ ಕೊಳೆಯನ್ನು ತೊಳಿಲಿಕ್ಕೆ ನೀರು, ಸೋಪು. ಒಳಗೆ ಮುತ್ತಿರ್ತಕ್ಕಂಥ ಈ ರಾಸಾಯನಿಕ ಕೊಳೆಯನ್ನ, ಟಾಕ್ಸಿನ್ಸ್ ನ ರಿಮೂವ್ ಮಾಡ್ಲಿಕ್ಕೆ ಆಯುರ್ವೇದದ ಒಂದು ಪದ್ಧತಿ ಕೆಲಸ ಮಾಡುತ್ತೆ. ಆದ್ರೆ ದೇಹದ ಒಳಗೆ ಇರ್ತಕ್ಕಂಥ ನಮ್ಮ ಮನಸ್ಸಿನ ಕೊಳೆಯನ್ನ ತೊಳಿಲಿಕ್ಕೆ ಯಾವ ಟ್ರೀಟ್ಮೆಂಟ್ ಬೇಕು? ಮನಸ್ಸಿಗೆ ಕೊಳೆ ಇದೆ, ಅಜ್ಞಾನದ ಕೊಳೆ ಇದೆ, ಅಹಂಕಾರದ ಕೊಳೆ ಇದೆ, ರಾಗದ ಕೊಳೆ ಇದೆ, ದ್ವೇಷದ ಕೊಳೆ ಇದೆ, ಸಾವಿನ ಭಯದ ಕೊಳೆ ಇದೆ. ಇವೆಲ್ಲವನ್ನು ಕೂಡ ಕ್ಲೇಶಗಳು ಅಂತ ಕರಿತೇವೆ. ಪಂಚಕೋಶಗಳು, ಪಂಚಕೋಶಗಳಲ್ಲಿ ಪಂಚಕ್ಲೇಶಗಳು ಯಾವ್ಯಾವುದು? ಅಜ್ಞಾನ, ಅವಿದ್ಯೆ ಒಂದು.
ಅಹಂಕಾರದ ಒಂದು ಕೊಳೆ, ರಾಗ ಧೃತರಾಷ್ಟ್ರನಿಗಿತ್ತಲ್ಲ, ಎಲ್ಲ ನನ್ನ ಮಕ್ಕಳಿಗೆ ಬೇಕು ಅಂತ ರಾಗ. ಆ ನಂತರದಲ್ಲಿ ದ್ವೇಷ, ನಂತರದಲ್ಲಿ ಬದುಕುವ ರೀತಿ, ಬದುಕದಲ್ಲೇನೆ ಇನ್ನೂ ಎಷ್ಟೋ ವರ್ಷ ಈ ಭೂಮಿಗೆ ಅಂಟ್ಕೊಂಡಿರ್ಬೇಕು ಅಂತ ಇನ್ನೊಂದು ಸಾವಿನ ಬದುಕುವ ಬಯಕೆಯ ಒಂದು ಭಯ. ಈ ಎಲ್ಲ ಕ್ಲೇಶಗಳು ಮನಸ್ಸಿಗೆ ಅಂಟುಕೊಂಡಿದಾವಲ್ಲ, ಇವುಗಳನ್ನ ತೊಳಿಲಿಕ್ಕೆ ಸೋಪು ಉಪಯೋಗ ಆಗೋದಿಲ್ಲ, ನೀರು ಉಪಯೋಗಕ್ಕೆ ಬರೋದಿಲ್ಲ, ಆಯುರ್ವೇದಿಕ್ ಟ್ರೀಟ್ಮೆಂಟ್ ಕೂಡ ಉಪಯೋಗಕ್ಕೆ ಬರೋದಿಲ್ಲ. ನಿಜವಾಗಿಯೂ ಅಪ್ಪಿತಪ್ಪಿ ಯಾವುದಾದ್ರೂ ಸ್ವಲ್ಪ ಮನಸ್ಸಿಗೆ ಅಂಟಿದ ಈ ಕೊಳೆಗಳನ್ನ ತೊಳಿತಕ್ಕಂಥ ವ್ಯವಸ್ಥೆ ಇದೆ ಅಂದ್ರೆ ನಮ್ಮ ಹಿರಿಯರು ಹಾಕಿಕೊಟ್ಟು ಹೋಗಿರ್ತಕ್ಕಂಥ ಇಂತಹ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ನಮ್ಮ ಮನಸ್ಸು ಉಲ್ಲಾಸ ಆಗುತ್ತಲ್ಲ, ಇಂತಹ ಕಾರ್ಯಕ್ರಮಗಳಿಂದ ನಮ್ಮ ಮನಸ್ಸಿನ ಕೊಳೆ ಹೋಗುತ್ತೆ ಹೊರತು ಇನ್ಯಾವುದಿಂದ್ರೂ ಕೂಡ ಕೊಳೆ ಹೋಗೋದಿಲ್ಲ. ಹಬ್ಬ ಹರಿದಿನಗಳನ್ನು ಇದಕ್ಕೋಸ್ಕರ ನಮ್ಮ ಹಿರಿಯರು ಮಾಡಿಟ್ಟು ಹೋದ್ರು.
ಏನು ಆದಿಯಲ್ಲಿ ಒಂದು ಪವಿತ್ರವಾದಂಥ ಸ್ಥಳವನ್ನ ನಮ್ಮ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು, ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು ಪಾದಾರ್ಪಣೆಯನ್ನ ಮಾಡಿದ ಮೇಲೆ ಇಡೀ ಗಂಡಸಿ ಹೋಬಳಿ ಪವಿತ್ರವಾಗಿದೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಆದಿಚುಂಚನಗಿರಿ ಮಹಾಸಂಸ್ಥಾನ ಕರ್ನಾಟಕ ಮಾತ್ರದಲ್ಲ, ಹೊರದೇಶದಲ್ಲಿಯೂ ಕೂಡ ತಮ್ಮ ಹಿರಿಮೆಯನ್ನು ಹೆಚ್ಚಿಸಿ ಎಲ್ಲ ಜನತೆಗೆ ಸಮಗ್ರವಾಗಿರ್ತಕ್ಕಂಥ ಐತಿಹಾಸಿಕ ಹಿನ್ನೆಲೆ ಉಳ್ತಕ್ಕಂಥ ಎಲ್ಲ ಮೂಲಭೂತವಾಗಿರ್ತಕ್ಕಂಥ ಸೌಕರ್ಯಗಳನ್ನ ಒದಗಿಸಿಕೊಡುವುದರ ಜೊತೆಯಲ್ಲಿ ಶಾಂತಿ ನೆಮ್ಮದಿಯ ನೆಲೆನಾಡನ್ನ ಕಟ್ತಕ್ಕಂಥ ವ್ಯವಸ್ಥೆಗೆ ಕಾರಣೀಭೂತರಾಗಿರ್ತಕ್ಕಂಥ ಇವತ್ತಿನ ಆದಿಚುಂಚನಗಿರಿ ಸಂಸ್ಥಾನದ ಮಠಾಧೀಶರು ನಿಜವಾಗ್ಲೂ ಇಡೀ ನನಗೆ ಬಹಳ ಜನ ಹೇಳ್ತಾರೆ, ನಿಮ್ಮ ಪರಮ ಪೂಜ್ಯ ಸ್ವಾಮೀಜಿಯವರು ಭಾಷಣವನ್ನ ಕೇಳಲಿಕ್ಕೆ, ಅವರ ಅಮೃತವಾಣಿಯನ್ನ ಕೇಳಲಿಕ್ಕೆ ಒಂದು ಆನಂದ ಆಗುತ್ತೆ. ಎಷ್ಟು ವಿಚಾರವಂತ ಇದ್ದಾರೆ, ಎಷ್ಟು ವಿಚಾರವನ್ನ ಗ್ರಹಿಸಿ ಈ ಸಮಾಜದ ಸಮಾಜದ ಜನತೆಗೆ ತಿಳುವಳಿಕೆಯನ್ನ ನೀಡ್ತಕ್ಕಂಥ ಒಂದು ಪ್ರವೃತ್ತಿ, ಅವರ ಮನೋಭಾವನೆ ನಿಜವಾಗ್ಲೂ ಮೆಚ್ಚಬೇಕಾದ್ದು ಅಂತೇಳಿ ಅನೇಕ ಜನ ಪ್ರೊಫೆಸರ್ಸ್ಗಳು, ಅನೇಕ ಜನ ರಾಜಕಾರಣಿಗಳು ನನ್ನ ಜೊತೆಯಲ್ಲಿ ಚರ್ಚೆ ಮಾಡಿದ್ದಾರೆ. ಆ ರೀತಿ ನಮಗೆ ಇವತ್ತು ಪರಮ ಪೂಜ್ಯ ಸ್ವಾಮೀಜಿಗಳು ನಮಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ಪುಣ್ಯ, ನಮ್ಮ ಭಾಗ್ಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳಿಕ್ಕೆ ಬಯಸ್ತೇನೆ.
ಶ್ರೀ ಆದಿಲಕ್ಷ್ಮಿ ಅಮ್ಮನವರ ನವೀಕೃತ ದೇವಸ್ಥಾನ ಪರಮಪೂಜ್ಯರಿಂದ ಲೋಕಾರ್ಪಣೆಗೊಂಡಿದೆ. ಹೆಬ್ಬಾಗಿಲು ಅನಾವರಣವಾಗಿದೆ.
ನಿಮ್ಮೆಲ್ಲರ ಪ್ರೀತಿಯ ಶಾಸಕರಾದಂತಹ ಕೆ ಎಂ ಶಿವಲಿಂಗೇಗೌಡರು ಆದಿಲಕ್ಷ್ಮಿ ಅಮ್ಮನವರ ಗುಡಿಯ ಮುಂದೆ ಬಹಳ ಅಚ್ಚುಕಟ್ಟಾಗಿ ನಿರ್ಮಿಸಿರ್ತಕ್ಕಂತಹ ಒಂದು ಜ್ಯೋತಿಯ ಅನಾವರಣ ಆಯಿತು. ಎಲ್ಲಕ್ಕೆ ಕಳಶ ಇಟ್ಟ ಹಾಗೆ ನೂರ ಇಪ್ಪತ್ತೇಳನೇ ಹುಣ್ಣಿಮೆ ಕಾರ್ಯಕ್ರಮ ಇವತ್ತು ಇದೇ ವೇದಿಕೆಯ ಮೇಲೆ ನಡೀತಾ ಇದೆ. ಬಹುಶಃ ಎಲ್ಲ ಕಾರ್ಯಕ್ರಮಗಳ ಮಹಾಸಂಗಮಕ್ಕೆ ನಮಗೆ ದಿವ್ಯ ದರ್ಶನ ಮತ್ತೆ ಆಶೀರ್ವಚನವನ್ನು ನೀಡಲಿಕ್ಕೆ ನಮ್ಮೆಲ್ಲರ ಆರಾಧ್ಯ ದೈವ ಬಂದಿರತಕ್ಕಂತಹದ್ದು ನಮ್ಮ ಪುಣ್ಯದ ಭಾಗವೇ ಸರಿ. ಶಿವಲಿಂಗೇಗೌಡರು ಈ ಕಾರ್ಯಕ್ರಮದಲ್ಲಿ ಮಾತನಾಡುವಾಗ ಬಹಳ ಸೂಕ್ಷ್ಮವಾದ ಕೆಲವು ಸಂಗತಿಗಳನ್ನು ಬಿಟ್ಟು ಹೋಗಿದ್ದಾರೆ. ಈ ದೇಶ ವಿಶ್ವಕ್ಕೆ ಮಾದರಿಯಾಗಿರ್ತಕ್ಕಂತಹ ಧಾರ್ಮಿಕ ಮತ್ತು ಐತಿಹಾಸಿಕ ಸಾಕ್ಷಿಗಳನ್ನ ಇವತ್ತಿಗೂ ಉಳಿಸಿಕೊಂಡಿದೆ. ಈ ದೇಶದ ಅಷ್ಟೇ ಅಲ್ಲ, ವಿಶ್ವದ ಆದರ್ಶ ವ್ಯಕ್ತಿತ್ವ ಅಂದ್ರೆ ಶ್ರೀರಾಮಚಂದ್ರ. ಇಡೀ ವಿಶ್ವಕ್ಕೆ ಒಂದು ಆದರ್ಶದ ಪಾತ್ರ ಬರ್ತದೆ ಅಂತ ಅಂದ್ರೆ ಶ್ರೀರಾಮಚಂದ್ರ. ಶ್ರೀರಾಮಚಂದ್ರ ಇಕ್ಷ್ವಾಕು ವಂಶದ ಎಪ್ಪತ್ತೊಂದನೆಯ ದೊರೆ. ಇಕ್ಷ್ವಾಕು ವಂಶ ಅಂದ್ರೆ ಸೂರ್ಯವಂಶ. ಇಕ್ಷ್ವಾಕು ವಂಶದ ಎಪ್ಪತ್ತೊಂದನೆಯ ದೊರೆ ಶ್ರೀರಾಮಚಂದ್ರ. ಆ ಇಕ್ಷ್ವಾಕು ಪರಂಪರೆಯಲ್ಲಿ ಬಂದಂತಹ ಎಲ್ಲ ಚಕ್ರವರ್ತಿಗಳ ಅತ್ಯುನ್ನತ ಗುಣಗಳನ್ನ ಒಟ್ಟಾರೆಯಾಗಿ ಆವಿರ್ಭವಿಸಿಕೊಂಡು ಜಗತ್ತಿಗೆ ಸೂರ್ಯನೋಪಾದಿಯಲ್ಲಿ ರಾರಾಜಿಸಿದಂತ ಪಾತ್ರ ಅದು. ಸ್ನೇಹಿತರೆ, ನಾಥ ಪರಂಪರೆಯ ನಮ್ಮ ಶ್ರೀ ಕ್ಷೇತ್ರದ ಗುರು ಪರಂಪರೆಯಲ್ಲಿ ಎಪ್ಪತ್ತೊಂದನೇ ಗುರುಗಳಾಗಿ ಬಂದವರು ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ. ಎಪ್ಪತ್ತು ಗುರುಗಳ ಎಲ್ಲ ಶ್ರೇಷ್ಠ ಗುಣಗಳನ್ನ ಗರ್ಭೀಕರಿಸಿಕೊಂಡು ನಾಥ ಪರಂಪರೆಯ ಗುರು ಪರಂಪರೆಯಲ್ಲಿ ಸೂರ್ಯನೋಪಾದಿಯಲ್ಲಿ ಬೆಳಗಿ ಶ್ರೀ ಕ್ಷೇತ್ರವನ್ನ ಜಗತ್ತಿಗೆ ತೋರಿಸಿದಂತ ಮಹಾನುಭಾವರವರು. ಅವರು ತೋರಿದ ದಾರಿ ತಿಂಗಳ ಮಾಮನ ತೇರಿನ ಹೆಸರಿನಲ್ಲಿ ನಾಡಿನಾದ್ಯಂತ ದೇಶದಾದ್ಯಂತ ಸಂಚರಿಸ್ತಾ ಇದೆ. ಅದಕ್ಕೊಂದು ಅರ್ಥ ಇದೆ. ಸೂರ್ಯನ ಗೈರಿನಲ್ಲಿ ಸೂರ್ಯ ಇಲ್ಲದೆ ಇದ್ದಾಗ ನಮಗೆ ಬೆಳಕು ಕೊಡುವಂತವನು ತಿಂಗಳ ಮಾಮ. ಆ ಸೂರ್ಯನಿಂದ ತಾನು ಗಳಿಸಿದಂತಹ ಪ್ರಭೆಯನ್ನ ಜಗತ್ತಿಗೆ ಮತ್ತೂ ತಂಪೀಕರಿಸಿ ಇನ್ನಷ್ಟು ತಂಪು ಮಾಡಿ ಜಗತ್ತಿಗೆ ನೀಡುವಂತಹ ಪರಂಪರೆ ಚಂದ್ರನ ಪರಂಪರೆ. ನಮ್ಮ ನಾಥ ಪರಂಪರೆಯಲ್ಲಿ ಪೂಜ್ಯ ಭೈರವೈಕ್ಯ ಗುರುಗಳಿಂದ ಸ್ವೀಕೃತವಾದಂತಹ ಪ್ರಭೆ ಇವತ್ತಿಗೆ ಚಂದ್ರನ ಹೆಸರಿನಲ್ಲಿ ನಿರ್ಮಲವಾಗಿ ಅತ್ಯಂತ ಶೋಭಾಯಮಾನವಾಗಿ ಜಗತ್ತಿಗೆ ಕಾಂತಿಯನ್ನು ನೀಡ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಈಗಿನ ಎಪ್ಪತ್ತೆರಡನೇ ಜಗದ್ಗುರುಗಳು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು. ಈ ಪ್ರಭೆಯ ಪರಂಪರೆ ಹಾಗೆ ಮುಂದುವರಿಯುತ್ತೆ. ಅವರ ಕೃಪೆಯಿಂದ, ಅವರ ಮಾರ್ಗದರ್ಶನದಲ್ಲಿ ಹಾಸನ ಮತ್ತು ಕೊಡಗು ಜಿಲ್ಲೆಗಳಲ್ಲಿ ಪೂಜ್ಯ ಶ್ರೀ ಶ್ರೀ ಶಂಭುನಾಥರು ಎಂತೆಂಥ ಪವಾಡಗಳನ್ನು ನಿರ್ಮಾಣ ಮಾಡಿದ್ದಾರೆ ಅಂದ್ರೆ ಅದನ್ನೇ ನಮ್ಮ ಶಿವಲಿಂಗೇಗೌಡರು ಬಹಳ ಸೂಕ್ಷ್ಮವಾಗಿ ಹೇಳಿ ಹೋದರು. ಇವತ್ತು ಮಡಿಕೇರಿಯಿಂದ ಸ್ನೇಹಿತರು ಬಂದಿದ್ದಾರೆ. ಮಡಿಕೇರಿಯಲ್ಲಿ ಅಂಥದ್ದೊಂದು ಸಂಘಟನೆಯನ್ನು ಮಾಡಿ ಕೃಷಿಕರ ಬಾಳಿನಲ್ಲಿ ಒಂದು ಆಶಾಕಿರಣವಾಗಿ ಶ್ರೀ ಕ್ಷೇತ್ರ ಪ್ರವೇಶ ಮಾಡಿದೆ. ಶ್ರೀ ಕ್ಷೇತ್ರದ ತೆಕ್ಕೆಗೆ ಬಂದಂತಹ ಎಲ್ಲ ಸ್ಥಳಗಳು ಶೋಭಾಯಮಾನವಾಗಿ ರಾರಾಜಿಸ್ತಿದ್ದಾವೆ. ಪೂಜ್ಯರು ಹೇಳಿದರು, ಹಾಸನ ಮತ್ತು ಕೊಡಗು ಜಿಲ್ಲೆಯಲ್ಲಿ ಐದು ಜಾತ್ರೆಗಳು ನಡೀತವೆ ಅಂತ. ಅದರಲ್ಲಿ ಆದಿಹಳ್ಳಿ ಜಾತ್ರೆ ಕೂಡ ಒಂದು. ಆದಿಹಳ್ಳಿ ಜಾತ್ರೆಗೆ ಈಗ ಎಂಥ ಕಾಂತಿ ಬಂದಿದೆ, ಎಂಥ ಪ್ರಭೆ ಬಂದಿದೆ, ಎಂಥ ವೈಭವ ಬಂದಿದೆ. ಅದು ಶ್ರೀ ಕ್ಷೇತ್ರದ ಮಹಿಮೆ, ಪೂಜ್ಯರ ಕೃಪೆ ಸಾಧ್ಯ ಆಗ್ತದದು. ಸ್ನೇಹಿತರೆ, ನಮ್ಮ ಪೂರ್ವಿಕರು ರೈತರು ಬೆಳಕನ್ನ, ಮಣ್ಣನ್ನ, ನೀರನ್ನ ಆರಾಧಿಸ್ತಾ ಬಂದವರು. ಹಾಗಾಗಿಯೇ ನಮ್ಮ ಕ್ಷೇತ್ರದಲ್ಲಿ ತಿಂಗಳ ಮಾವಿನ ತೇರು ನಡೆಯುತ್ತದೆ. ತಿಂಗು ತಿಂಗಳಿಗೆ ತಿಂಗಳ ಮಾವನ ಪೂಜೆ, ಗರುಡನ ಪೂಜೆ, ಗಣ ಪೂಜೆ. ತಿಂಗು ತಿಂಗಳಿಗೆ ತಿಂಗಳ ಮಾವನ ಪೂಜೆ, ಗರುಡನ ಪೂಜೆ, ಗಣ ಪೂಜೆ. ಗರುಡನ ಪೂಜೆ, ಗಣ ಪೂಜೆ, ತಿಂಗಳು ಮಾಮ ನಿನ ಪೂಜೆ ಎಂದು ಆದಿ ಅಳಿಯಲ್ಲಿ. ಪ್ರತಿ ತಿಂಗಳು ರೈತರು ತಿಂಗಳ ಮಾಮನನ್ನ ಪೂಜಿಸ್ತಿದ್ರು. ಬೆಳಕನ್ನು ಆರಾಧಿಸುವುದು, ಬೆಳಕನ್ನು ಪೂಜಿಸುವುದು ಜ್ಞಾನದ ಅಭೀಪ್ಸೆ, ಜ್ಞಾನವನ್ನು ಬಯಸುವಂತ ಅಂತರಾತ್ಮದ ಬಯಕೆ ಅದು. ಯಾಕೆಂದ್ರೆ ಬೆಳಕು ಜ್ಞಾನದ ಸಂಕೇತ.
ಅನಕ್ಷರಸ್ಥ ನಮ್ಮ ಪೂರ್ವಿಕರು ಅಂತಹ ಬೆಳಕನ್ನು ಆರಾಧಿಸ್ತಾ ಇದ್ರು. ಆ ಬೆಳಕಿಗಾಗಿ ಹಂಬಲಿಸ್ತಿದ್ರು, ಆ ಬೆಳಕನ್ನ ಹುಡುಕೊಂಡು ಹೋಗ್ತಿದ್ರು. ಇವತ್ತು ಬೆಳಕಿನ ಪ್ರಮಾಣ ಎಲ್ಲ ಕಡೆ ಭೌತಿಕವಾಗಿ ಹೆಚ್ಚಿದೆ. ನಮ್ಮ ಪೂರ್ವಿಕರು ತಮ್ಮನೆ ದೀಪ ಹಚ್ಚಬೇಕು ಅಂದ್ರೆ ಎಲ್ಲಿ ದೀಪ ಇದೆ ಅಲ್ಲಿ ಹೋಗಿ ದೀಪ ಇಟ್ಕೊಂಡು ಹುಡುಕೊಂಡು ಹೋಗಿ ದೀಪ ಹತ್ತಿಸ್ಕೊಂಡು ಮನೆಗೆ ಬಂದು ದೀಪ ಇಟ್ಕೊಂತಿದ್ರು. ಆಮೇಲೆ ಪೆಟ್ರೋಮ್ಯಾಕ್ಸ್ ಬಂತು. ಪೆಟ್ರೋಮ್ಯಾಕ್ಸ್ ನ ಹತ್ತಿಸ್ತಾರೆ ಅಂತ ಅಂದ್ರೆ ಇಡೀ ಊರಿಗೂರ್ ಜನನೇ ಆ ಪೆಟ್ರೋಮ್ಯಾಕ್ಸ್ ಹತ್ತುತ್ತಾ ನಿಲ್ಲಿಸ್ತಾ ನಿಂತ್ಕೊಂತಾ ಇದ್ರು.